ನನಗೆ ಯಾವ ಥರ ಇಷ್ಟ ಅಂತಂದರೆ, ಈ ಥರ ಎಲ್ಲ ಕಸ ಕಡ್ಡಿ ಈ ಥರ ಎಲ್ಲ ಹಿಂಗಿರಬಾರ್ದು. ಕಸ ಕಡ್ಡಿ ಎಲ್ಲ ಏನು ಗಿಡ ಗಂಟೆ ಬೆಳೆದು ಎಷ್ಟು ಕ್ಲೀನ್ ಮಾಡಿದ್ರು ಬೀಳುತ್ತೆ, ಕ್ಲೀನ್ ಮಾಡೋರಿಲ್ಲ. ಕ್ಲೀನ್ ಮಾಡೋರಿಗೆ ದುಡ್ಡು ಕೊಟ್ಟು ಕೊಟ್ಟು ಸಾಕಾಗುತ್ತಲ್ವ. ನಾವು ಇವಾಗ ಹೋಗ್ತಿರೋ ಅಂಥ ನೆಕ್ಸ್ಟು ಮನೆ ಏನಿದೆಯೋ, ಹೌಸ್ ಏನಿದೆಯೋ, ಅದು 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 ಹೇಗೆ ಅಂತಂದರೆ, ನಾ ಒಂದು ಬೆಳಗಿನ ಜಾವ ನಾನೇನು ವ್ರತ ಅಂತ ಹಿಡ್ದಿದ್ದೀನಲ್ವ, ಆ ವ್ರತಕ್ಕೆ ಬೆಳಗ್ಗೆ 5:45 ಅಷ್ಟೊತ್ತಿಗೆ ತುಳಸಿ ಪೂಜೆ ಎಲ್ಲ ಆಗಿ, ಮನೆ ದೇವ್ರದ್ದು ಪೂಜೆ ಎಲ್ಲ ಮುಗಿಸಿ, ತುಳಸಿ ಪೂಜೆ ಎಲ್ಲ ಆಗಿ, ಮನೆ ದೇವ್ರ ಪೂಜೆನೆಲ್ಲ ಮುಗಿಸಿ, ಬೆಳಗ್ಗೆನೇ ಬೆಳಕು ಕರೀತೈತೆ ಅನ್ಬೇಕು, ಕಾಫಿ ಕುಡ್ಕೊಂಡು ಆರಾಮಾಗಿ ಕುಂತಿರಬೇಕು, ಅಷ್ಟೊತ್ತಿಗೆ ಪೂಜೆ ಪುರಸ್ಕಾರ ಆಗಿರಬೇಕು ಅಂತ ಆಸೆ. ಇನ್ನೊಂದು ಧನುರ್ಮಾಸದಲ್ಲಿ ಬೆಳಗಿನ ಜಾವ ಎಲ್ಲ ಹೆಣ್ಮಕ್ಳುಗಳು ಹೋಗ್ಬಿಟ್ಟು ಧನುರ್ಮಾಸದಲ್ಲಿ 4 ಗಂಟೆಯಿಂದ 4:30ರಿಂದ 5:30 ಒಳಗೆ ಪೂಜೆ ಮುಗಿಸ್ಬಿಡ್ತಾರೆ. ಬೆಳಗ್ಗೆ ಹೋಗಿ ಪೂಜೆ ಮುಗಿಸ್ಕೊಂಬಂದು ಮನೆಯೊಳಗೆ ಸೇರ್ಕೊಂಡು ಕತ್ಲಿದ್ದಂಕಲೇ ಪೂಜೆ ಮಾಡಿಬಿಡ್ತಾರೆ ಧನುರ್ಮಾಸದಲ್ಲಿ. ಆ ಪೂಜೆ ಒಂದು ಮಾಡಬೇಕು ಅಂತ ನನಗೆ ತುಂಬ ಇಷ್ಟ. ಅದು ಇನ್ನೊಂದು ನೆಕ್ಸ್ಟು ಅದು ಈಗ ಹೆಂಗಿದ್ರಿ ಮನೆ ಬಿದ್ದೋಗ್ತಾಯಿದೆ, ನಾನು ಇರೋದು ಕಮ್ಮಿ, ಇಲ್ಲಿರೋದು ರೇರು, ಅಲ್ಲಿ ನಿಯರ್ ಏನು ಅಲ್ಲಿಗೆ ಹೋಗ್ಬೇಕು, ಇಲ್ಲಿ ಯಾವ ಬಾಡಿಗೆ ಮನೆ ಸಿಗೋದಿಲ್ಲ, ಇಲ್ಲಿ ಇರೋಕ್ಕೂ ಆಗೋದಿಲ್ಲ, ಬಾಡಿಗೆ ಮನೆಯೇ ಸಿಗೋದಿಲ್ಲ. ಇದು ಬಿದ್ದೋಗುತ್ತೆ, ಇನ್ನೇನು ನಮ್ಮ ತಲೆ ಮೇಲೆ ಬೀಳುತ್ತೆ. ರಾತ್ರಿ ಹೊತ್ತು ಇಲ್ಲಿ ಹೆಂಗೋ ನಾವು ನೈಟ್ ಹೊತ್ತು ಮಲ್ಕೊತಾ ಇಲ್ಲ. ಹೋಗೋ ಅಂಥ ಮನೆಯಲ್ಲಿ ಅಲ್ಲಿಂದ ಅಲ್ಲಿಗೆ ಇನ್ನೇನು ನಿಯರ್ ಅಲ್ಲೇ ಇರುತ್ತೆ, ಹೋಗ್ಬಿಟ್ಟು ಮಾಡೋಂಥದ್ದು ಮಾಡಬೇಕಾಗುತ್ತಷ್ಟೆ. ಸುಮಾರು 5, 5:30ಗೆ ಹೋಗಿ ಅಲ್ಲಿ ಮಾಡಬಹುದು. ಅಲ್ಲೂ ಕೂಡ ಒಂದು 4, 4:30ಗೆ ಹೋಗೋಕ್ಕಾಗಲ್ಲ, ಸ್ವಲ್ಪ ಬೆಳಕಿದ್ದಂಕಲ್ ಹೋಗ್ಬಿಟ್ಟು ಪೂಜೆ ಮುಗಿಸ್ಕೊಂಬರ್ಬೋದು.
4, 4:30ಗೆ ದೇವಸ್ಥಾನಕ್ಕೆ ಹೋಗ್ಬೇಕಂತನಾ?
ಧನುರ್ಮಾಸದಲ್ಲಿ ಹೋಗಿ ಹೋಗ್ತಾರೆ.
4, 4:30 ಅಷ್ಟೊತ್ತಿಗೆ ಪೂಜಾರಿ ಬಂದಿರ್ತಾರ?
4, 4:30. ಹಾಂ, ಪೂಜಾರಿ ಬಂದಿರ್ತಾರಿಲ್ಲ ಗೊತ್ತಿಲ್ಲ, ಇರ್ಬೋದು ಪೂಜಾರಿ.
ಪೂಜಾರಿ ಬಾಗಿಲು ತೆಗ್ದಿರುತ್ತಾ?
ನಾನು ಎಂದೂ ಬೆಳಗಿನ ಜಾವ ಹೋಗಿ ಮಾಡಿಲ್ಲ, ಎಂದೂ ಹೋಗಿ ಮಾಡಿಲ್ಲ.
ಹ್ಞೂ.
ಅಲ್ಲಿ ಹೆಂಗೆ ಅಂದರೆ ಬೆಳಗಿನ ಜಾವ ಎಲ್ಲ ಹೆಣ್ಮಕ್ಳು ಅಷ್ಟೇ, ಧನುರ್ಮಾಸ ಡಿಸೆಂಬರ್ ತಿಂಗಳಲ್ಲಿ ಬರುತ್ತೆ ನೋಡಿ, ಧನುರ್ಮಾಸ ಡಿಸೆಂಬರ್ ತಿಂಗಳಲ್ಲಿ. ಆವಾಗ ಬೆಳಗ್ಗೆ 5:30 ಒಳಗೆ ಪೂಜೆ ಮುಗಿಸಿರ್ತಾರೆ. 5:30 ಒಳಗೆ ಎಲ್ಲ ಹೆಣ್ಮಕ್ಳು ಮಾಡ್ತಾರೆ. ನಂಗೆ ಅದೇ ಥರ ಮಾಡ್ಬೇಕಂತ ಆಸೆ.
ಮನೇಲಿ ಪೂಜೆ ಮುಗಿಸಿರ್ತಾರೆ ಅದು.
ಇಲ್ಲ, ಮನೇಲಿ ಪೂಜೆ ಮಾಡಿನೂ ಗಾಯತ್ರಿ ಗಾಯ್ಸ್ ಇವರು ವ್ಲಾಗು 4:30 4:30ರಿಂದ 5:30 ಒಳಗೆ ಪೂಜೆ ಮುಗಿಸಿ ಮನೆಗೆ ಬಂದು ಸೇರ್ಕೊಳ್ತಾಳೆ, ಯಾರಿಗೂ ಗೊತ್ತೇ ಆಗಿರಲ್ಲ. ಅದೆಲ್ಲ ಹೆಣ್ಮಕ್ಳು ಮಾಡ್ತಾರೆ. ಹಳ್ಳಿ ಕಟ್ಟೆಗೆ ಪೂಜೆ ಮಾಡೋದು, ಹಳ್ಳಿ ಕಟ್ಟೆಗೆ
ಪೂಜಾರಿ ಏನು ಬಂದಿರಲ್ಲ, ಪೂಜೆ ಮಾಡ್ಕೊಡಲ್ಲ ಅವ್ರು ಪೂಜಾರಿ.
ಬಂದಿರ್ತಾರೆ. ನಾನು ಹೋಗಿ ನೋಡಿಲ್ಲ ಎಂದೂ, ಹೋಗಿಲ್ಲ ನಾನು. ಬೆಳಗ್ಗೆ ಜಾವ ಪೂಜೆ ಮಾಡಿ ಆ ಥರದ್ದೊಂದು ಪೂಜೆ ಮಾಡಬೇಕು ನಾನು ಅಂತ ಇಷ್ಟ, ನಿಮಗೂ ಕೂಡ ಮಾಡಿಸ್ಬೇಕು ಅಂತ ಇಷ್ಟ. ಆ ಥರ ಒಂದು ಇದು ತುಳಸಿ ಕಟ್ಟೆ ಎಲ್ಲ ಇಟ್ಟು ದಿನ ಅಲ್ದಿದ್ದರೂ ಕೂಡ ಶನಿವಾರ ಏನು ಶುಕ್ರವಾರ ಮಿಸ್ ಮಾಡದೆ ತುಳಸಿ ಕಟ್ಟೆ ಪೂಜೆ ಮಾಡಬೇಕು, ಅದೊಂದು ಇಷ್ಟ. ಇದೆಲ್ಲ ಎಲ್ಲಿಟ್ಟರು ಕೂಡ ಧೂಳು ದುಮ್ಮಿ ಅದಂತೆಲ್ಲ ಮನೆ ಬಾಗ್ಲಾಗೆ ಗಿಡ ಗಂಟೆ ಬೆಳೆದೈತೆ, ಏನು ಮಾಡೋದಕ್ಕೂ ಅಷ್ಟು ಇಷ್ಟ ಆಗಲ್ಲ ಹಾಗೆ.
ಎಲ್ಲ ನೋಡ್ರಿ ಒಂದೊಂದೊಂದು ಸೀನ್.
ಆದರೂ
ಯಾವುದು? ಏನು ಸೀನು?
ಹಾಂ, ಇಷ್ಟು ಮಾತಾಡ್ತಿದ್ದೀವಲ್ವ, ಇವೆಲ್ಲ ಈ ಮಾತಾಡೋ ಸಿಚುವೇಶನ್ಗೆ ನನಗೊಂದು ಇದು ಸೀನ್ ನೆನಪಾಯ್ತು.
ಹಾಂ,
ಏನಿರ್ಬೋದು ಗೆಸ್ ಮಾಡು.
ಯಾವುದು? ಯಾವುದಪ್ಪ ಗೊತ್ತಿಲ್ಲ.
ಒಂದು ಕ್ಲೂ ಕೊಡಬೇಕು ಅಂತಂದರೆ, ಇದೇ ಇವಾಗೇನು ಮಾತಾಡ್ತಿದ್ವಲ್ಲ, ಇದೇ ಸಿಚುವೇಶನ್ ಬೇಸ್ ಮೇಲೆ ಒಂದು ಮಜಾ ಭಾರತ ಅದರಲ್ಲಿ ಒಂದು ಸ್ಕಿಟ್ ಮಾಡಿದರು. ಕಾಮಿಡಿ ಕಾಮಿಡಿ ನೋಡ್ತಿದ್ವಲ್ಲ, ಆವಾಗ ಅವರು ಸ್ಕಿಟ್ ಮಾಡಿದರು. ಅದು ಈಗ ನೆನಪಾಯ್ತಾ? ಒಟ್ಟು ಇದೇ ಸಿಚುವೇಶನ್ ಅವಾಗೇನು ಮಾತಾಡ್ತಿದ್ದೀವಲ್ಲ, ಇದೇ ಸಿಚುವೇಶನ್ ಬೇಸ್ ಮೇಲೆ ಅವರೊಂದು ಸ್ಕಿಟ್ ಮಾಡಿದರು. ಏನಿರ್ಬೋದು
I don't know, ಗೊತ್ತಿಲ್ಲ.
ಗೆಸ್ ಮಾಡು.
ಹ್ಞೂ, I not guess that.
ಇಲ್ಲ, ಏನು ಅಂತ ಅಂದರೆ, ಏನಂದರೆ ಒಂದು ಕ್ಲೂ ಕೊಡ್ತೀನಿ. ನಾವೀಗೇನು ಸಿಚುವೇಶನ್ ಮಾತಾಡ್ತಿದ್ದೀವಲ್ಲ, ಈ ಸಿಚುವೇಶನ್ ಬೇಸ್ ಮೇಲೆ ಒಂದು ನಾವು ಮುಂಚೆ ನೋಡ್ತಿದ್ವಿ ನೋಡು, ಏನು ಶಾಂತಕ್ಕ ವಿಡಿಯೋ ನೋಡ್ತಿದ್ವಲ್ಲ ಕಾರ್ಟೂನ್ದು, ಅದರಲ್ಲಿ ಶಾಂತಕ್ಕ ಒಂದು ಸ್ಕಿಟ್ ಮಾಡಿ ಹಾಕಿದ್ಲು, ಒಂದು ಕಾಮಿಡಿ ಥರ, ಪ್ರೇಮಕ್ಕ ಮತ್ತು ಗಿರ್ಜಕ್ಕ ಅಂತ ಅವರಿಬ್ಬರ ಮಧ್ಯೆ.
ಹ್ಞೂ ಹ್ಞೂ ಹ್ಞೂ
ಒಟ್ಟು ಇದೇ ಸಿಚುವೇಶನ್ ಬೇಸ್ ಮೇಲೆ ಕಾಮಿಡಿ ಮಾಡಿದರು. ಇದು ಕ್ಲೂ. ಇದ್ರ ಮೇಲೆ ನೀನು ಸ್ವಲ್ಪ ಗೆಸ್ ಮಾಡು ಏನಿರ್ಬೋದು. ಒಟ್ಟು ಕಾಮಿಡಿ ಅದು.
ಭಾಳ ಮಸ್ತಾಗಿ ಎಪಿಸೋಡ್ ಇದಾವೆ, ಭಾಳ ಎಪಿಸೋಡ್ ಇದಾವೆ. ಅವು ಗೆಸ್ ಮಾಡೋಕ್ಕಾಗಲ್ಲ, ಮಸ್ತಾಗಿ ನೋಡಿದ್ದೀವಿ. ಯಾವುದಂತ ಹೇಳಲಿ, ಒಂದಾ ಎರಡಾ ಮೂರಾ ನಾಲ್ಕಾ, ಅಷ್ಟರೊಳಗೆ ಗೆಸ್ ಮಾಡೋಕ್ಕೆ ಭಾಳ ಇದ್ದಾವೆ.
ಹೇಳಲಾ ಏನು ಅಂತ? ಏನಂದರೆ, ಅದೇ ಪ್ರೇಮಕ್ಕ ಮತ್ತು ಗಿರ್ಜಕ್ಕ ಅಂತ ಇದ್ರಲ್ಲ ಇಬ್ಬರು, ಅದರಲ್ಲಿ ಅವರಿಬ್ಬರು ಏನು ಮಾತಾಡ್ಕೊತಿದ್ರು ಅಂತಂದರೆ, ಈ ಥರ ನಾವು ಒಂದು ಪೂಜೆ ಮಾಡ್ತಾಯಿದ್ದೀವಿ, ಇಬ್ಬರು ಒಂದು ಪೂಜೆ ಮಾಡೋಣ, ಅದರಲ್ಲಿ <laughs> ನೆನಪಂತ ಒಂದಿಬ್ಬರು ಒಂದು ಪೂಜೆ ಮಾಡೋಣ, ಆವಾಗ ದೇವಿ ಪ್ರತ್ಯಕ್ಷ ಆಗ್ತಾಳೆ, ಆದಾಗ ನೀನೇನು ವರ ಕೇಳ್ತೀಯ ನಾನೇನು ವರ ಕೇಳ್ತೀನಿ ಅಂತ ಮಾತಾಡ್ಕೊತ ಇದ್ದರು.
ಹ್ಞೂ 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 ಹ್ಞೂ
ಆವಾಗ ಗಿರ್ಜಕ್ಕ ಏನು ಹೇಳಿದ್ಲು, ನಾನು ಒಂದು ದೊಡ್ಡ ಇದು ಹೊಲ ಕೇಳ್ತೀನಿ, ಮತ್ತು ಅದರಲ್ಲಿ ನಾನು ಇದು ಏನೇನೋ ಬೆಳಿತೀನಿ ಅಂತ ಹೇಳಿದ್ಲು. ಅದು ನನಗೆ ನೆನಪಿಲ್ಲ. ಒಟ್ಟು ಹೊಲ ತಗೊಂತೀನಿ, ಅದರಲ್ಲಿ ಎಲ್ಲ ಸೊಪ್ಪು ಅವು ಇವು ಎಲ್ಲ ಬೆಳಿತೀನಿ ಅಂತೇನೋ ಹೇಳಿದ್ಲು ಪ್ರೇಮಕ್ಕ. ಹಂಗಾರೆ ನಾನು ಹಸು ಕೇಳ್ತೀನಿ, ಹಸು ಎಮ್ಮೆ ಅವನ್ನೆಲ್ಲ ಕೇಳ್ತೀನಿ, ಅದು ಹಾಲು ಬರುತ್ತಲ್ಲ ಹಾಲು, ಹಾಲಿಂದ ನಾನು ಹಾಲು ಮಾರ್ತೀನಿ, ಜೊತೆಗೆ ಎಪ್ಪಾಕಿ ಮೊಸರು ಮಾಡ್ತೀನಿ, ಬೆಣ್ಣೆ ಮಾಡ್ತೀನಿ, ತುಪ್ಪ ಮಾಡ್ತೀನಿ, ಎಲ್ಲವೂ ಮಾರ್ತೀನಿ, ದುಡ್ಡು ಬರುತ್ತೆ ಇನ್ನೂ ಚೆನ್ನಾಗಿ ಅಂತ ಅವಳು ಹೇಳ್ತಾಳೆ. ಅದಕ್ಕೆ ಇವಳು ಗಿರ್ಜಕ್ಕ ಏನು ಹೇಳ್ತಾಳೆ, ಹಂಗಿದ್ರೆ ನೀನು ಇದು ಹಸು ಎಮ್ಮೆ ತಗೊಂಡಾಗೆಲ್ಲ ನಮ್ಮ ಹೊಲಕ್ಕೆ ನೀನು ಬಿಡಬಾರ್ದು, ಬಿಟ್ಟರೆ ಎಲ್ಲ ಅಷ್ಟೇ ಹೊಡೆದು ಕಳಿಸ್ಬಿಡ್ತೀನಿ ಹಂಗೆ ಹಿಂಗೆ ಅಂತ ಅಂತಾಳೆ. ಅದಕ್ಕೆ ಅವಳು ಪ್ರೇಮಕ್ಕ ಇದೇನು ಅಂತಾಳೆ, ಓ ಅವು ಏನೋ ಮೇಯ್ಸಕ್ಕೆ ಕರ್ಕೊಂಬಂದಿರ್ತೀನಮ್ಮ, ಅವೇನೋ ಆಯ ತಪ್ಪಿ ನೀನು ಹೊಲಕ್ಕೆ ಬಂದುಬಿಡ್ತವೆ, ಅದಕ್ಕೆ ಹಾಗೆ ಹೊಡೆದು ಬಿಡೋದಾ ಹಂಗೆ ಮಾಡಿಬಿಡೋದಾ ಅಂತ ಅವಳು ಜಗಳ ಮಾಡ್ತಾಳೆ. ಅದಕ್ಕೆ ಅವಳು ಹ್ಞೂ ಮತ್ತೀಗ ಹಂಗೆ ಹೆಂಗೆ ಅಂತ ಮಾತಿಗೆ ಮಾತೇ ಜಗಳ ಬೆಳೆದು ಇಬ್ಬರು ಜುಟ್ಟು ಜುಟ್ಟು ಹಿಡ್ಕೊಂಡು ಕಿತ್ತಾಡ್ತಾರೆ, ಜೋರು ಮಾರಾಮಾರಿ ಜಗಳ ಆಗ್ತಿರುತ್ತೆ ರೋಡಲ್ಲಿ. ಆವಾಗ ಶಾಂತಕ್ಕ ಬಂದು, ಏ ಯಾಕ್ರಿ ಹಿಂಗೆ ಕಿತ್ತಾಡ್ತಿದ್ದೀರಾ, ಏನಾಯಿತು, ಯಾಕೆ ಜಗಳ ಆಡ್ತಿದ್ದೀರಾ ಅಂತ ಕೇಳ್ತಾಳೆ ಅವಳು. ಅದಕ್ಕೆ ಅವಳು ಪ್ರೇಮಕ್ಕ ಗಿರಿಜಕ್ಕ ಇದ್ದು, ಇವಳು ಪ್ರೇಮಕ್ಕ ಇದ್ದು, ನೋಡು ಶಾಂತಕ್ಕ, ನಾವೇನೋ ಹಸ ಇರುತ್ತೆ ಸಾಕಿರ್ತೀನಿ, ಅವೇನೋ ಮೇಯ್ಸಕ್ಕಂತ ಕರ್ಕೊಂಬಂದಿರ್ತೀನಿ, ಆಯಾ ತಪ್ಪಿ ಅವಳು ಹೊಲಕ್ಕೆ ಹೋಗ್ತಾವಪ್ಪ, ಏನೋ ಸ್ವಲ್ಪ ಮೇಯ್ತಾವಪ್ಪ, ಅದಕ್ಕೆ ಅವು ಹೊಡ್ದು ಕಳಿಸ್ತೀನಿ, ಹಂಗೆ ಹಿಂಗೆ, ನೀನು ಹಸುಗಳ್ನ ನೀನು ಹದ್ಬಸ್ತು ಇಟ್ಕೊಂಬಕ್ಕಾಗಲ್ಲ, ಈ ಕಡೆ ಬಿಟ್ಟಿದ್ಯಾ ಅಂತೆಲ್ಲ ಬೈತಾಳೆ ನೋಡು ಶಾಂತಕ್ಕ ಅಂತ ಅವಳು ಪ್ರೇಮಕ್ಕ ಹೇಳ್ತಾಳೆ. ಅದಕ್ಕೆ ಗಿರಿಜಕ್ಕ, ಹ್ಞೂ ಮತ್ತೀಗ ನಾನೇನೋ ಕಷ್ಟಪಟ್ಟು ನೀರು ಹಾಕಿ ಗೊಬ್ಬರ ಹಾಕಿ ಎಲ್ಲ ಬೆಳೆಸಿರ್ತೀನಿ ಗಿಡಗಳ್ನ, ಅವು ಏನೋ ಅವಳು ಹಾಕಿರ್ತಾಳೆ ಅದನ್ನು ಈ ಥರ ಅವಳು ಹಸನ ಬಿಟ್ಬಿಟ್ರೆ ಕ್ಲೀನಾಗಿ ನೋಡ್ಕೊಳ್ದಂಗೆ ಈ ಥರ ಆಗ್ಬಿಟ್ರೆ ಎಲ್ಲ ಹಾಳು ಮಾಡಿಬಿಡ್ತವೆ, ನಾನು ಹಾಕಿರೋ ಅಂಥ ಎಲ್ಲ ಬೆಳೆ ನಾಶ ನಾಶ ಮಾಡಿಬಿಡ್ತವೆ. ಅದಕ್ಕೆ ನಾನು ಬೈದೆ, ಹೊಡ್ದು ಕಳಿಸ್ತೀನಿ ಅಂತ ಹೇಳಿದೆ. ಅದ್ರಾಗ ಏನು ತಪ್ಪು ಶಾಂತಕ್ಕ ಅಂತ ಗಿರಿಜಕ್ಕ ಕೇಳ್ತಾಳೆ. ಅದಕ್ಕೆ ಶಾಂತಕ್ಕ, ಅಯ್ಯೋ ಬಿಡ್ರೆ, ಏನು ಇದಕ್ಕೂ ಇಷ್ಟು ಚಿಕ್ಕ ವಿಷಯಕ್ಕೆಲ್ಲ ಈ ಥರ ಕಿತ್ತಾಡೋದಾ, ಹಂಗೇನೋ ಅಂತ ಸಮಾಧಾನ ಮಾಡಿ ಸುಮ್ಮ ಮಾಡಿಸ್ತಾಳೆ ಅವರಿಬ್ಬರನ್ನ ಜಗಳ ಮಾಡೋದನ್ನ. ಆವಾಗ ಅವರಿಬ್ಬರು ಗಂಡಂದ್ರು ಬರ್ತಾರೆ, ಶಾಂತಕ್ಕ ಮತ್ತು ಗಿರಿಜಕ್ಕ ಗಂಡಂದ್ರು ಬಂದಾಗ ಅವರು, ಏ ಯಾಕ್ರಿ ಹಿಂಗೆ ಕಿತ್ತಾಡ್ತಿದ್ದೀರಾ, ಮನೆಗೇನೋ ಆರೆ ಬದುಕು ಏನೂ ಇಲ್ವಾ ನಿಮಗೆ, ಅಲ್ಲಿ ರೋಡಲ್ಲಿ ಹಿಂಗೆ ಕಿತ್ತಾಡ್ತೀರ, ಊರೆಲ್ಲ ಬಂದು ಗುಂಪು ಕಟ್ಕೊಂಡೈತೆ ಅಂತ ಕೇಳ್ತಾರೆ. ಅದಕ್ಕೆ ಇವ್ರು ಶಾಂತಕ್ಕ ಹೇಳ್ತಾಳೆ, ಏನಪ್ಪ ನಿಮ್ಮ ಒಂದು ಏನೋ ಹಸು ಇವರು ಹೊಲಕ್ಕೆ ಹೋಗಿ ಮೇಯ್ದಿತ್ತಂತೆ, ಎಲ್ಲ ಬೆಳೆ ನಾಶ ಮಾಡೈತಂತೆ ಗಿರಿಜಕ್ಕನ ಹೊಲಕ್ಕೆ, ಅದಕ್ಕೆ ಕಿತ್ತಾಡ್ತಾವೆ ನೋಡಪ್ಪ ಅಂತ ಅಂದಿದ್ದಕ್ಕೆ, ಯಾವ ಹಸು, ಯಾವ ಹಸುನೂ ಇಲ್ಲ ನಮ್ಮ ಹತ್ರ, ಯಾರು ಹೇಳಿದ್ದು ನಿನಗೆ ಅಂತ ಶಾಂತಕ್ಕನ ಪ್ರೇಮಕ್ಕನ ಗಂಡ ಕೇಳ್ತಾನೆ. ಅದಕ್ಕೆ ಅವಳು ಶಾಂತಕ್ಕ, ಏನಮ್ಮ ನೀನು ಈ ಥರ ಹಸು ಏನು ಇಲ್ಲ ಅಂತಲ್ಲ ಅಂತಂದರೆ ಅವಳು ಪ್ರೇಮಕ್ಕ ಹೇಳ್ತಾಳೆ, ಏ ಯಾವ ಹಸುನೂ ಇಲ್ಲ, ನಾವು ಒಂದು ಮಾತಾಡ್ಕೊಂಡಿದ್ವಿ, ನಾನು ಗಿರಿಜಕ್ಕ ನಾವೊಂದು ಪೂಜೆ ಮಾಡ್ತಾಯಿದ್ದೀವಿ, ಆ ಪೂಜೆಯಲ್ಲಿ ದೇವಿ ಪ್ರತ್ಯಕ್ಷ ಆಗಿ ನಮಗೇನೋ ವರ ಕೇಳಿದರೆ ಏನು ಕೇಳೋಣ ಅಂತ ಮಾತಾಡ್ತಿದ್ವಿ. ಆವಾಗ ನಾನು ಹಸು ಕೇಳ್ತೀನಿ, ನೀನು ಗಿರಿಜಕ್ಕ ಎಂಥದ್ದು ಹೊಲ ಎಕರೆ ಕೇಳ್ತಾಳೆ ಬೆಳೆ ಬೆಳೆಯೋಕ್ಕೆ ಅಂತ ಅವಳು ಹೇಳಿದ್ಲು. ಹಂಗೆ ಮಾತಾಡ್ತಾ ಮಾತಾಡ್ತಾ ನಮ್ಮ ಹಸು ನಮ್ಮ ಹೊಲಕ್ಕೆ ಬಂದರೆ ಹಂಗೆ ಹಿಂಗೆ ಅಂತ ಅವಳು ಜೋರು ಮಾಡಿಬಿಟ್ಲು. ಅದಕ್ಕೆ ನಾನು ಜಗಳ ಮಾಡಿದೆ, ಅದ್ರಾಗೇನು ತಪ್ಪು ಶಾಂತಕ್ಕ ಅಂತ ಹೇಳ್ತಾಳೆ. ಈ ಥರ ಇದೇ ಥರ ನಾವು ಮಾತಾಡ್ತಿದ್ದೀವಲ್ಲ, ಅಲ್ಲ ಈ ಒಂದು ಮಾತು
ಅವರು ಒಂದು ಕತೆ ಸೇಮ್.
ನಾವು ಮಾತಾಡ್ತಿರೋದು ಈಗ ಅವ್ರು ಮಾತಾಡೋದು ಎರಡು ಸೇಮ್. ಯಾಕೆ ನಾವೀಗ ಈ ಮನೆಗಿದ್ದೀವಿ, ನಾವು ಮುಂದೆ ಈಗ ಒಂದು ಮನೆಗೆ ಹೋಗ್ತೀವಿ, ಅಲ್ಲಿ ನಾವೊಂದು ಪಾಟ್ ಇಡಬೇಕು ಮನೆ ಮುಂದೆ, ಅದು ತುಳಸಿ ಗಿಡ ಹಾಕಬೇಕು. ಆಮೇಲೆ ಏನು ದಿನ ನಾವು ದೇವಸ್ಥಾನಕ್ಕೆ ಹೋಗಬೇಕು, ಆ ವ್ರತ ಮಾಡಬೇಕು, ಈ ವ್ರತ ಮಾಡಬೇಕು.
ಮನೇನ ಆ ಥರ ಇಟ್ಕೋಬೇಕು, ಈ ಥರ ಇಟ್ಕೋಬೇಕು ಅಂತ ಈಗಲೇ ನಾವು ಒಂದು ಏನೋ ಏಜ್ ಹಾಕ್ಕೊಂತ ಇದ್ದೀವಲ್ವ, ಇದು ಸೀನು ಆ ಸೀನು ಎರಡು ಸಿಂಕ್ ಆಗುತ್ತೆ ಅಲ್ವಾ ಅಂತ ಅಂತೆ. ಇದೇ ನೆನಪಾಗಿತ್ತು ನನಗೆ, ಇಷ್ಟು ಮಾತಾಡ್ತಿದ್ವಲ್ಲ ಈ ಸೀನು ಸಡನ್ನಾಗಿ ನೆನಪಾಯ್ತು. ನಿನಗೆ ಗೆಸ್ ಆಗಲಿಲ್ವಾ ಇಷ್ಟು ಇದೇ ಇರ್ಬೋದು ಅಂತ?
ನನಗೆ ಶಾಂತಕ್ಕನ ವಿಡಿಯೋ ನೋಡೋದು ಬಿಟ್ಟು ಭಾಳ ದಿನ ಆಗೋಯ್ತು, 6 ತಿಂಗಳ ಮೇಲಾಗೋಯ್ತಲ್ಲ, ನಂಗೆ ನೆನಪೇ ಬಂದಿಲ್ಲ.
6 ತಿಂಗಳ ವರ್ಷ ಆಯಿತು.
ಇಲ್ಲ, ತಾತನ ಹುಷಾರಿಲ್ಲ ಅಂತ ನಾವು ಯಾವಾಗ ಹೋದ್ವು ಆವತ್ತಿಂದ ನಾವು ಬಿಟ್ಟಿದ್ದು. ಆವಾಗ ಒಂದು ಸ್ವಲ್ಪ
ವರ್ಷ ನೆನಪು, ಎಲೆಕ್ಷನ್ ಟೈಮಲ್ಲಿ ನಾವು ಬಿಟ್ಟಿದ್ದು.
ಇಲ್ಲ, ತಾತಂಗೆ ಹುಷಾರಿಲ್ಲ ಅಂತ ಯಾವಾಗ ಹೋದ್ವ ನಾವು ಊರಿಗೆ, ಅವಾಗ ನಾವು ಟೈಮು ನೋಡೋದಕ್ಕೆ ಹೆಚ್ಚು ಕಮ್ಮಿ ಆಗಿ ನಾವು ಬಿಟ್ಟಿದ್ದು. ಒಂದು ಹೋಯ್ತು, ಎರಡು ಹೋಯ್ತು, 3 ದಿನ ಹೋಯ್ತು, 4 ದಿನ ಹೋಯ್ತು ಅಂತ ಮತ್ತು ಅದು ಲಿಂಕ್ ಸರಿಯಾಗಲ್ಲ, ಒಂದು 4-5 ದಿನ ಎಪಿಸೋಡ್ ಹೋದ್ವು ಅಂತ ಬಿಟ್ಟೇ ಬಿಟ್ವಿ.
ಹ್ಞೂ
ಹಂಗಾಗಿ ಇವಾಗ 6 ತಿಂಗಳಾದರೂ ನೋಡಿಲ್ಲ. ತಾತಂಗೆ ಹುಷಾರಿಲ್ದಂಗಾಗಿ 6 ತಿಂಗಳ ಮೇಲೆ ಆಗೋಯ್ತು.
ಹ್ಞೂ
6 ತಿಂಗಳು ಬಂದೋಬಸ್ತು.
ಹೇಗನ್ನಿಸ್ತು ನಿನಗೆ? ನೆನಪಾತಾ ನಾನು ಹೇಳಿದ್ದು? ಸಿಂಕ್ ಅನ್ನಿಸ್ತಾ ಈ ಸಿಚುವೇಶನ್ಗೆ?
ಇವಾಗ ಸಿಂಕ್ ಅನ್ನಿಸ್ತು.
ಹ್ಞೂ ಎಂಡ್ ಮಾಡ್ತೀಯಾ ಈಗ ವಿಡಿಯೋ ಹೆಂಗೆ?
ಓಕೆ ಫ್ರೆಂಡ್ಸ್, ತಾಯಿ ಮಗಳ ಮಾತಿನ ಒಂದು ಚಕಮಕಿ ಹೇಗಿತ್ತು,
ಚಕಮಕಿ.
ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಎಲ್ರಿಗೂ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Okay, take care, bye, love you all, bye.